Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮನೋಜು ರೋಹಿಣಿ ಬ್ಯೂಟಿ ಪಾರ್ಲರ್ ಬಂದಿರ್ತಾನೆ. ಅಲ್ಲಿ ಶಾಂತಿ ವರ್ಲ್ಡ್ ಬದಲಿಗೆ ಗ್ರೀನ್ ಬ್ರ್ಯಾಂಡ್ ಹೆಸರಿರೋದ್ ನೋಡಿ ಮನೋಜ್ ತುಂಬಾನೇ ಶಾಕ್ ಆಗ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ರೋಹಿಣಿ ಓಡ್ ಬರ್ತಾಳೆ. ಏನಿದು ರೋಹಿಣಿ, ಅಮ್ಮನ ಹೆಸರು ಏನಕ್ಕೆ ಚೇಂಜ್ ಆಗಿದೆ ಅಂತ ಮನೋಜ್ ಕೇಳ್ತಾನೆ. ಮಾತಾಡೋಣ ಮನೋಜ್, ನೀವು ಒಳಗ್ ಬನ್ನಿ ಮೊದ್ಲು ಅಂತ ರೋಹಿಣಿ ಹೇಳ್ತಾಳೆ. ಅದೇನೇ ಇದ್ರು ಇಲ್ಲೇ ಹೇಳು ರೋಹಿಣಿ, ಅಮ್ಮನ ಹೆಸರು ಏನಕ್ಕೆ ಚೇಂಜ್ ಆಗಿದೆ ಅಂತ ಮನೋಜ್ ಹೇಳ್ತಾನೆ. ಮನೋಜ್ ಕಿರ್ಚ್ಬೇಡಿ, ಪಾರ್ಲರ್ ಇದು, ಒಳಗ್ ಬನ್ನಿ ಹೇಳ್ತೀನಂತ ಹೇಳಿದ್ನಲ್ಲ ಅಂತ ರೋಹಿಣಿ ಹೇಳಿ ಮನೋಜ್ನ ಒಳಗಡೆ ಕರ್ಕೊಂಡ್ ಹೋಗ್ತಾಳೆ. ಹೇಳ್ತೀನಿ ಅನ್ಬಿಟ್ಟು ಯಾಕೆ ರೋಹಿಣಿ ಇಷ್ಟು ಸೈಲೆಂಟ್ ಆಗಿ ನಿಂತಿದ್ಯಾ? ಅಮ್ಮನ ಹೆಸರಲ್ಲಿ ನೀನ್ ಪಾರ್ಲರ್ ಓಪನ್ ಮಾಡಿದಕ್ಕೆ ಅವ್ರು ಎಷ್ಟು ಖುಷಿಯಾಗಿದ್ರು ಗೊತ್ತಾ? ರೋಹಿಣಿ ರೋಹಿಣಿ ಅಂತ ಎಲ್ರ ಹತ್ರನೂ ಹೆಮ್ಮೆಯಿಂದ ಹೇಳ್ಕೊಂತಾ ಇದ್ರು. ಆದ್ರೆ ನೀನು ಅವ್ರ ಹೆಸರನ್ನ ಯಾವತ್ತೂ ಬದಲಾಯಿಸಿ ಅದನ್ನ ಮನೆಯಲ್ಲೂ ಹೇಳ್ಕೊಳ್ದೆ ಸುಮ್ನಾಗ್ಬಿಟ್ಟಿದ್ಯಲ್ಲ ಅಂತ ಮನೋಜ್ ಹೇಳ್ತಾನೆ. ಮೊದ್ಲು ನೀವು ಸಮಾಧಾನ ಮಾಡ್ಕೊಳ್ಳಿ, ನಾನು ಹೇಳೋದನ್ನ ಕೇಳಿ ಅಂತ ರೋಹಿಣಿ ಹೇಳ್ತಾಳೆ. ಇನ್ನೇನಿದೆ ರೋಹಿಣಿ ಹೇಳಕ್ಕೆ, ಎಲ್ಲಾನು ಕಣ್ಮುಂದೆನೆ ಕಾಣ್ತಾ ಇದೆಯಲ್ಲ ಅಂತ ಮನೋಜ್ ಹೇಳ್ತಾನೆ. ಮನೋಜ್, ನಾನೀಗ ಮಾಡಿದ್ದು ನಮ್ಮೊಳ್ಳೇದಕ್ಕೇನೆ ಅಂತ ರೋಹಿಣಿ ಹೇಳ್ತಾಳೆ. ನಮ್ಗೇನ್ ಒಳ್ಳೇದಾಗತ್ತೆ ಇದ್ರಿಂದ ಅಂತ ಮನೋಜ್ ಕೇಳ್ತಾನೆ. ಪ್ಲೀಸ್ ತಾಳ್ಮೆಯಿಂದ ನಾನು ಹೇಳೋದನ್ನ ಕೇಳಿ ಮನೋಜ್. ಗ್ರೀನ್ ಬ್ರ್ಯಾಂಡ್ ಅನ್ನೋದು ಇಡೀ ಬೆಂಗಳೂರ್ಗೆನೆ ಫೇಮಸ್ ಹೆಸರು. ಈ ಹೆಸರು ಇಟ್ಮೇಲೆನೆ ಕಸ್ಟಮರ್ ಜಾಸ್ತಿ ಆಗಿದ್ದಾರೆ, ಪ್ರಾಫಿಟ್ ಜಾಸ್ತಿ ಆಗಿದೆ ಅಂತ ರೋಹಿಣಿ ಹೇಳ್ತಾಳೆ. ಪ್ರಾಫಿಟ್ ಜಾಸ್ತಿ ಆಗಿದೆಯಾ ಅಂತ ಮನೋಜ್ ಕೇಳ್ತಾನೆ. ಹೌದು, ಇವಳ್ಗಲ್ಲ ಓನರ್ಗೆ ಅಂತ ಪೂಜಾ ಹೇಳ್ಬಿಡ್ತಾಳೆ. ಅಂದ್ರೆ ರೋಹಿಣಿ ಓನರ್ ಅಲ್ವಾ ಅಂತ ಮನೋಜ್ ಕೇಳ್ತಾನೆ. ನಾನೇ ಓನರ್ ಮನೋಜ್, ಅದು ನಾನು ಪಾರ್ಟ್ನರ್ ಆಗಿದ್ದೀನಿ. ಸೊ ಪ್ರಾಫಿಟ್ ಜಾಸ್ತಿ ಆದ್ರೆ ನಮ್ ಫ್ಯೂಚರ್ ಕೂಡ ಚೆನ್ನಾಗಿರುತ್ತಲ್ವಾ, ಅದಕ್ಕೆ ಮನೋಜ್ ನಮ್ ಪಾರ್ಲರ್ ನ ಬ್ರಾಂಡ್ ಜೊತೆ ಮರ್ಜ್ ಮಾಡ್ಬಿಟ್ಟೆ ಅಂತ ರೋಹಿಣಿ ಹೇಳ್ತಾಳೆ. ಹೌದೌದು, ಪ್ರಾಫಿಟ್ ಜಾಸ್ತಿ ಸಿಗುತ್ತೆ ಅಂದ್ರೆ ನನ್ಗೆ ಓಕೆ, ಆದ್ರೂ ಈ ವಿಷಯನ ನೀನ್ ಯಾಕೆ ರೋಹಿಣಿ ನನ್ನ ಹತ್ರ ಹೇಳಿಲ್ಲ ಅಂತ ಮನೋಜ್ ಕೇಳ್ತಾನೆ. ಅದು ಪೇಪರ್ ವರ್ಕ್ ನಡೀತಾ ಇತ್ತು, ಎಲ್ಲ ಕಂಪ್ಲೀಟ್ ಆದ್ಮೇಲೆ ಹೇಳೋಣ ಅಂತ ಅನ್ಕೊಂಡಿದ್ದೆ, ಅಷ್ಟ್ರಲ್ಲಿ ಅಂತ ರೋಹಿಣಿ ಹೇಳ್ತಾಳೆ. ಅಷ್ಟ್ರಲ್ಲಿ ನಾನ್ ಬಂದ್ಬಿಟ್ಟೆ. ಸರಿ ಸರಿ, ಅರ್ಜೆಂಟ್ ಆಗಿ ಹೋಗಿ ಈ ವಿಷಯನ ಮನೇಲಿ ಎಲ್ರಿಗೂ ಹೇಳ್ಬೇಕು ಬಾಯ್ ಅಂತೇಳಿ ಮನೋಜ್ ಅಲ್ಲಿಂದ ಹೋಗ್ತಾನೆ. ಮನೋಜ್ ಒಂದ್ ನಿಮಿಷ ನಿಂತ್ಕೊಳ್ಳಿ, ನೀವ್ ಯಾಕ್ ಬಂದ್ರಿ ಅಂತಾನೆ ಹೇಳಿಲ್ವಲ್ಲ ಅಂತ ರೋಹಿಣಿ ಕೇಳ್ತಾಳೆ. ಸುಮ್ನೆ ಹಾಗೆ ರೋಡ್ ನಲ್ಲಿ ಹೋಗ್ತಾ ಇದ್ದೆ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ. ಸರಿ ನಾನು ಹೋಗ್ತೀನಿ ಅಂತೇಳಿ ಮನೋಜ್ ಅಲ್ಲಿಂದ ಡೈರೆಕ್ಟ್ ಆಗಿ ಮನೆಗೆ ಹೋಗ್ತಾನೆ. ಒಂದು ಕ್ಷಣಕ್ಕೆ ನಾನು ಉಸಿರೇ ನಿಂತೋಗಿತ್ತು ಕಣೆ, ಈಗ ಸ್ವಲ್ಪ ಟೆನ್ಷನ್ ಫ್ರೀ ಆಯ್ತು ನನ್ಗೆ ಅಂತ ರೋಹಿಣಿ ಹೇಳ್ತಾಳೆ. ಲೇ, ನಿಜವಾದ ಟೆನ್ಷನ್ ಈಗ ಶುರು ಆಗಿದೆ ಕಣೆ, ಅವ್ರು ಏನ್ ಹೇಳ್ಬಿಟ್ಟೋದ್ರು ಅಂತ ಗೊತ್ತಾಯ್ತಾ ನಿಂಗೆ? ಹೋಗಿ ಮನೇಲಿ ಎಲ್ರಿಗೂ ಹೇಳ್ತೀನಂತ ಹೋದ್ರ ಅವ್ರು ಅಂತ ಪೂಜೆ ಹೇಳ್ತಾಳೆ. ಅಯ್ಯಯ್ಯೋ, ಅಪ್ಪಿ ತಪ್ಪಿ ಅವ್ರು ಏನಾದ್ರು ಬಾಯ್ ಬಿಟ್ಟು ಎಲ್ಲ ವಿಷಯನೂ ಮನೆಗೆ ಹೇಳ್ಬಿಟ್ರೆ ನನ್ ಕತೆ ಮುಗೀತು ಕಣೆ. ಪೂಜಾ ನೀನ್ ಇಲ್ಲೆಲ್ಲ ಮ್ಯಾನೇಜ್ ಮಾಡು, ನಾನು ಮನೆಗೆ ಹೋಗ್ಬಿಟ್ ಬರ್ತೀನಿ ಅಂತೇಳಿ ರೋಹಿಣಿ ಕೂಡ ಅಲ್ಲಿಂದ ಮನೆಗ್ ಬರ್ತಾಳೆ. ನೆಕ್ಸ್ಟ್ ನಲ್ಲಿ ಮೀನಾ ದುಡ್ಡೆಲ್ಲ ಅಡ್ಜಸ್ಟ್ ಮಾಡಿ ಕಾರ್ ಓನರ್ ಹತ್ರ ಬಂದು, ಹಣ ತಗೊಳ್ಳಿ, ನೀವು ಕೇಳಿದ್ 80,000 ಇದೆ ಅಂತ ಕೊಡ್ತಾಳೆ. ಹ್ಮ್ ಚಲೋ ಆಯ್ತ್ಲೆ, ಸರಿ ಕಾರ್ ಯಾವತ್ ತಗೊಂಡ್ ಹೋಗ್ತೀರಿ ಅಂತ ಓನರ್ ಕೇಳ್ತಾರೆ. ನಾಳೆ ತಗೊಂಡ್ ಹೋಗ್ತೀವಿ ಅಂತ ಮೀನಾ ಹೇಳ್ತಾಳೆ. ಸರಿ ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಹೆಸರಲ್ಲೇ ಮಾಡಿಸ್ಬೇಕಾ ಅಂತ ಓನರ್ ಕೇಳ್ತಾರೆ. ಬೇಡ ಅಣ್ಣ, ನಾಳೆ ಅವರು ಬರ್ತಾರಲ್ಲ, ಬಂದ್ಮೇಲೆ ಅವ್ರ ಹೆಸರಲ್ಲೇ ಮಾಡಿ ಅಂತ ಮೀನಾ ಹೇಳ್ತಾಳೆ. ಸರಿ ನಮ್ಮ ಆಯ್ತು, ಇಲ್ಲೊಂದ್ ಸೈನ್ ಮಾಡಿ, ನಾಳೆ ಅವ್ರ ಕಾರ್ ತಗೊಂಡು ಪೂಜೆ ಮಾಡ್ಸದ್ಮೇಲೆ ಹೇಳ್ರಿ ನಂಗೆ, ಡಾಕ್ಯುಮೆಂಟೇಶನ್ಸ್ ಎಲ್ಲ ನಿಮ್ಮ ಹೆಸರಿಗೆ ನಾನ್ ಮಾಡ್ಕೊಡ್ತೀನಿ ಅಂತ ಓನರ್ ಹೇಳ್ತಾರೆ. ಮೀನಾ ಕಾರ್ ಹತ್ರ ಬಂದು ತುಂಬಾನೇ ಖುಷಿಯಾಗಿ, ಅಣ್ಣ ಒಂದ್ಸಲ ಅವ್ರನ್ನ ಕರ್ಸಿ ಕಾರ್ನ ಓಡ್ಸೋದಕ್ಕೆ ಕೇಳಿ ಅಂತ ಮೀನಾ ಕೇಳ್ತಾಳೆ. ಅವ್ನ್ ಆಲ್ರೆಡಿ ನೋಡಿದಾನಮ್ಮ, ಖುಷಿನೂ ಪಟ್ಟಿದಾನೆ ಅಂತ ಚೇತನ್ ಹೇಳ್ತಾನೆ. ನೋಡಿದಾರಷ್ಟೇ, ಆದ್ರೆ ಓಡ್ಸಿಲ್ಲ ಅಲ್ವಾ ಅಂತ ಮೀನಾ ಹೇಳ್ತಾಳೆ. ಓನರ್ ಕೊಡ್ಲಿಲ್ಲ ಅಮ್ಮ ಅಂತ ಚೇತನ್ ಹೇಳ್ತಾನೆ. ಅದಕ್ಕೆ ಅಣ್ಣ ಹೇಳ್ತಾ ಇರೋದು, ಅವ್ರನ್ನ ಕರ್ಸಿ ಇದನ್ನ ಓಡ್ಸೋದು ಕೇಳಿ ಅಣ್ಣ ಅಂತ ಮೀನಾ ಹೇಳ್ತಾಳೆ. ಅವ್ನ್ಗೆ ಅನುಮಾನ ಬರಲ್ವಾ ಅಂತ ಚೇತನ್ ಕೇಳ್ತಾನೆ. ಏನು ಆಗಲ್ಲ ಕರ್ಸಿ ಅಣ್ಣ ಅಂತ ಮೀನಾ ಹೇಳ್ತಾಳೆ.
ಇದೆಲ್ಲ ಯಾಕ್ ಸಿಸ್ಟರ್, ಇದು ಹಿಂಗೆ ಹಿಂಗೆ ಹಂಗೆ ನಿನ್ಗೆ ಹಂಗೆ ಅಂತ ಹೇಳ್ಬಿಡ್ತಾನ ಅವನು ಅಂತ ಚೇತನ್ ಹೇಳ್ತಾನೆ. ಸರ್ಪ್ರೈಸ್ ಇರ್ಲಿ ಅಣ್ಣ, ಆದ್ರೆ ಏನೋ ಒಂದ್ ಹೇಳಿ ಕರ್ಸಿ ಅಣ್ಣ ಅಂತ ಮೀನಾ ಹೇಳ್ತಾಳೆ. ಸರಿನಮ್ಮ, ನಾನೇನೋ ವ್ಯವಸ್ಥೆ ಮಾಡ್ತೀನಿ, ಬನ್ನಿ ಹೋಗೋಣ ಅಂತೇಳಿ ಚೇತನ್ ಕರ್ಕೊಂಡ್ ಹೋಗ್ತಾನೆ ಮೀನನ್ನ. ನೆಕ್ಸ್ಟ್ ಸೀನ್ ಅಲ್ಲಿ ಮನೋಜ್ ಮನೆಗ್ ಬಂದು ಎಲ್ರಿಗೂ ಒಂದ್ ಗುಡ್ ನ್ಯೂಸ್ ಇದೆ, ಎಲ್ರು ಬನ್ನಿ, ಅಮ್ಮ ನೀನೆಲ್ಲಿದ್ಯಾ ಬೇಗ ಬಾ ಅನ್ನೋ ಕೂಗ್ತಾ ಇರ್ತಾನೆ. ಏನೋ ಮನೋಜ ಯಾಕೋ ಇಷ್ಟು ಕೂಗ್ತಾ ಇದೀಯಾ ಅಂತ ಶಾಂತಿ ಕೇಳ್ತಾರೆ. ಏನಪ್ಪಾ ಏನು ಅಂತ ಸಂತೋಷದ ವಿಷಯ ಅಂತ ರಂಗನಾಥ್ ಕೇಳ್ತಾರೆ. ಅದು ಕೆನಡಾ ಪ್ರಾಜೆಕ್ಟ್ ಕ್ಯಾನ್ಸಲ್ ಆಗಿದೆ, ಬರ್ಗೂಡನಲ್ಲಿ ಸಿಕ್ಕಿರ್ಬೇಕು ಕೆಲ್ಸ ಅಂತ ಸೂರ್ಯ ಹೇಳಿ ರೇಗಿಸ್ತಾ ಇರ್ತಾನೆ. ಅಲ್ಲಿ ಯಾವ ಕೆಲ್ಸ ಸಿಗುತ್ತೆಯಾ ಅಂತ ರಂಗನಾಥ್ ಹೇಳ್ತಾರೆ. ಹೆಂಗೋ ಸಿಕ್ಕಿರುತ್ತೆ ಬಿಡಪ್ಪ, ಮೊಸಳೆಗಳಿಗೆ ಮೊಸರನ್ನ ತಿನ್ಸೋದು, ಸಿಂಹಗಳಿಗೆ ಸಿಹಿ ಪೊಂಗಲ್ ತಿನ್ಸೋದು ಅಂತ ಸೂರ್ಯ ಹೇಳ್ತಿರ್ತಾನೆ. ಅಮ್ಮ ಅವ್ರ ವಿಷಯ ಎಲ್ಲ ಬಿಡಮ್ಮ, ಈಗ ನಾನ್ ನಿನ್ಗೆ ಹೇಳಕ್ ಬಂದಿದ್ದು ರೋಹಿಣಿ ವಿಷಯ ಅಂತ ಮನೋಜ್ ಹೇಳ್ತಾನೆ. ರೋಹಿಣಿ ವಿಷಯನ ಏನೋ ಅದು ಅಂತ ಶಾಂತಿ ಕೇಳ್ತಾರೆ. ಏನ್ ಗೊತ್ತಮ್ಮ, ರೋಹಿಣಿ ಪಾರ್ಲರ್ ನ ಒಂದು ದೊಡ್ಡ ಕಂಪ್ನಿ ಜೊತೆ ಟೈಅಪ್ ಮಾಡ್ಕೊಂಡಿದ್ದಾಳೆ. ಟೈಅಪ್ ಅಂದ್ರೆ ದೊಡ್ಡ ದೊಡ್ಡ ಕಂಪ್ನಿ ಜೊತೆ ನಮ್ ಕಂಪ್ನಿನ ಅಟ್ಯಾಚ್ ಮಾಡೋದು ಅಂತ. ಆಗ ನಮ್ ಕಂಪ್ನಿನು ದೊಡ್ಡ ದೊಡ್ಡದಾಗಿ ಬೆಳೆಯುತ್ತೆ ಅಂತ ಮನೋಜ್ ಹೇಳ್ತಾನೆ. ಹಂಗಂದ್ರೆ ಆ ಪಾರ್ಲರ್ಗೆ ದೊಡ್ಡ ಕಂಪ್ನಿ ಹೆಸರೇ ಇಟ್ಟಿರ್ಬೇಕು, ಈ ಶಾಂತಿ ಬ್ಯೂಟೀಸ್ ವರ್ಲ್ಡ್ ಹೊಗೆನ ಹೋಯ್ತಾ ಹಂಗಾದ್ರದು ಅಂತ ಸೂರ್ಯ ಹೇಳಿದ್ದೆ ಶಾಂತಿಗೆ ತುಂಬಾನೇ ಶಾಕ್ ಆಗುತ್ತೆ. ಈಗ ಕಂಪ್ನಿ ಹೆಸರು ಗ್ರೀನ್ ಬ್ರ್ಯಾಂಡ್ ಕಂಪ್ನಿ ಅಂತ, ಅಮ್ಮನ ಹೆಸರು ಇಲ್ಲ ಈಗ ಅಂತ ಮನೋಜ್ ಹೇಳ್ತಾನೆ. ಹಂಗಾರೆ ಈಗ ಸಕ್ಕರೆ ಹೆಸರಿನಲ್ಲಿ ಇರೋದು ಮೀನಾ ಇಟ್ಟಿರೋ ಹೂ ಅಂಗಡಿ ಮಾತ್ರ, ಅದು ಯಾವಾಗ ಬದಲಾಗುತ್ತೋ ಏನೋ ಅಂತ ಸೂರ್ಯ ಹೇಳ್ತಾನೆ. ಛೇ ಛೇ, ಖಂಡಿತವಾಗ್ಲೂ ಇಲ್ಲ ರೀ, ಈ ಅಂಗಡಿಗೆ ಯಾವಾಗ್ಲೂ ಅತ್ತೆ ಹೆಸರೇ ಇರುತ್ತೆ ಅಂತ ಮೀನಾ ಹೇಳ್ತಾಳೆ. ಹೆಸರು ಬದಲಾದ್ರೆ ಕಂಪ್ನಿ ಎಷ್ಟ್ ಬೆಳೆದ್ರೆ ಏನಯ್ಯ, ಯಾರ ಹೆಸರಿನಲ್ಲಿ ಕಂಪ್ನಿ ಇರುತ್ತೋ ಅವ್ರ ತಾನೇ ಬೆಳವಣಿಗೆಗೆ ಬರೋದು ಅಂತ ರಂಗನಾಥ್ ಹೇಳ್ತಾರೆ. ಹಾಗೇನಿಲ್ಲ ಮಾವ, ಅಗ್ರಿಮೆಂಟ್ ನಲ್ಲಿ ಟೈಅಪ್ ಆಗಿರೋ ವಿಷಯ ಮೆನ್ಷನ್ ಆಗಿದೆ, ಸೊ ಹಾಗಾಗಿ ಅವ್ರಿಗೆ ಏನೇ ಲಾಭ ಬಂದ್ರು ಅದ್ರಲ್ಲಿ ನಮಗೂ ಕೂಡ ಶೇರ್ ಇರುತ್ತೆ. ಅದು ಅತ್ತೆ ನಾನೇ ನಿಮ್ಗೆ ಈ ವಿಷಯನ ಹೇಳೋಣ ಅನ್ಕೊಂಡೆ, ಅಷ್ಟ್ರಲ್ಲಿ ಮನೋಜು ಅಂತ ರೋಹಿಣಿ ಹೇಳ್ತಾ ಇರ್ತಾಳೆ. ಎಷ್ಟು ದಿನ ಆಯ್ತಮ್ಮ ತಾಯಿ ಕೆಲ್ಸ ಮಾಡಿ ಅಂತ ರಂಗನಾಥ್ ಕೇಳ್ತಾರೆ. ಈಗ ಒಂದ್ 4 ದಿನ ಆಯ್ತು ಮಾವ ಅಷ್ಟೇ ಅಂತ ರೋಹಿಣಿ ಹೇಳ್ತಾಳೆ. ರಂಗನಾಥ್ ಮತ್ತೆ ಸೂರ್ಯಂಗ್ ಮೊದ್ಲೇ ಗೊತ್ತಿರೋದ್ರಿಂದ ಇಬ್ರು ನಗ್ತಾ ಇರ್ತಾರೆ. ಅದನ್ನ ಕೇಳಿಸ್ಕೊಂಡು ನಿಮ್ಗೆ ಸರ್ಪ್ರೈಸ್ ಕೊಡ್ಬೇಕಂತ ಅನ್ಕೊಂಡೆ ಅಂತ ರೋಹಿಣಿ ಹೇಳ್ತಾಳೆ. ಓ ಆಯ್ತು ಬಿಡಮ್ಮ, ಎಷ್ಟೇ ಆದ್ರೂನು ನೀನ್ ಮನೋಜನ್ ಹೆಂಡ್ತಿ ಅಲ್ವಾ ಅಂತ ಶಾಂತಿ ಹೇಳ್ತಾರೆ. ಹೌದೌದು, ಈ ವಿಷಯದಲ್ಲಿ ಮನೋಜನ್ ಹೆಂಡ್ತಿನ ಕಣಮ್ಮ, ನಮ್ಗೆಲ್ಲ ಹೆಮ್ಮೆ ಅಂತ ರಂಗನಾಥ್ ಹೇಳ್ತಾರೆ. ನಾನ್ ಹೇಳಿದ್ದು ನಿನಗೂ ಇವನ್ ತರನೇ ಬಿಸ್ನೆಸ್ ಮೈಂಡ್ ಇದೆ, ಲಾಭ ಮಾಡೋ ಕೆಲ್ಸನೇ ಮಾಡ್ತಾ ಇದೀಯಾ ಅಂತ ಹೇಳಿದ್ದು, ಒಳ್ಳೇದಾಗ್ಲಿ ಬಿಡಮ್ಮ ಅಂತ ಶಾಂತಿ ಹೇಳ್ತಾರೆ. ಹೆಸರು ಮಾತ್ರ ನಿಮ್ದಿಲ್ಲ ಅತ್ತೆ, ಬಾಕಿ ಎಲ್ಲ ಆಡಳಿತನು ಅಂತ ರೋಹಿಣಿ ಏನೋ ಹೇಳಕ್ ಬರ್ತಾಳೆ. ನಾನೇ ಮಾಡ್ಕೋತಿರೋದು ಅಲ್ವಮ್ಮ, ಹೇಗೋ ನೀನು ಮತ್ತೆ ನಿನ್ನ ಗಂಡ ಕೈ ತುಂಬಾ ಸಂಪಾದನೆ ಮಾಡಿ ದೊಡ್ಡ ಸ್ಥಾನಕ್ ಬಂದ್ರೆ ನನ್ಗಷ್ಟೇ ಸಾಕು ಬಿಡಮ್ಮ, ಹೋಗಮ್ಮ ಹೋಗು, ಕೈ ಕಾಲ್ ಮುಖ ತೊಳ್ಕೊಂಡ್ ಬಾ, ಜೊತೆಲೆ ಕುಂತ್ಕೊಂಡು ಕಾಫಿ ಕುಡಿಯೋಣ ಅಂತ ಶಾಂತಿ ಹೇಳ್ತಾಳೆ. ಮನೋಜ್ ಸರಿ ಬಾ ಅಂತೇಳಿ ರೋಹಿಣಿನ ಕರ್ಕೊಂಡ್ ಹೋಗ್ತಾನೆ ರೂಮ್ಗೆ. ಏನ್ರಿ ಅತ್ತೆ ಈ ವಿಷಯನ ಇಷ್ಟೊಂದ್ ಸುಲಭವಾಗಿ ತಗೊಂತಾ ಇದಾರೆ ಅಂತ ಮೀನಾ ಕೇಳ್ತಾಳೆ. ನನ್ಗೂ ಅದೇ ಅನುಮಾನ, ಏನಪ್ಪಾ ಇದು ಸಮಾಚಾರಗಳು ಅಂತ ಸೂರ್ಯ ಕೇಳ್ತಾನೆ. ಬೆಳಗಿರಿ ರಂಗನಾಥನೇ ಹೇಳ್ಬೇಕಪ್ಪ, ಆದ್ರೆ ಒಂದಂತೂ ಸತ್ಯ, ಶಾಂತಿ ಭರಣಿ ಮಳೆ ಇದ್ದಂಗೆ ಮೋಡದ ತರ ತೇಲಾಡ್ತಾ ಇರ್ತಾಳಷ್ಟೇ, ಒಂದ್ಸಲ ಸುರಿಯೋಕ್ ಶುರು ಮಾಡಿದ್ರೆ ಧರಣಿನೇ ಅಲ್ಲಾಡೋಗ್ಬಿಡುತ್ತೆ ಅಂತ ರಂಗನಾಥ್ ಹೇಳ್ತಾರೆ. ಆದ್ರೂ ರೋಹಿಣಿ ನೀನು ನಿನ್ ಐಡಿಯಾ ಬ್ರಿಲಿಯಂಟ್, ಸಖತ್ತಾಗಿತ್ತು ಅಂತ ಮನೋಜ್ ಹೇಳ್ತಿರ್ತಾನೆ. ಅಷ್ಟ್ರಲ್ಲಿ ಶಾಂತಿ ಬಂದು ರೋಹಿಣಿ ಬಾಮ್ಮ ಇಲ್ಲಿ ಅಂತೇಳಿ ಶಾಂತಿ ಹೋಗ್ಬಿಡ್ತಾರ ಅಲ್ಲಿಂದ. ರೋಹಿಣಿ ಕನ್ವಿನ್ಸ್ ಮಾಡಕ್ಕೆ ಇಷ್ಟರಲ್ಲಿ ಎಷ್ಟು ಒಳ್ಳೆ ವಿಷಯ ಇದೆ ಅಂದ್ರೆ ಎಷ್ಟು ಲಾಭ ಆಗುತ್ತೆ ಗೊತ್ತಾತೆ ಅಂತ ರೋಹಿಣಿ ಹೇಳ್ತಿದಂಗೆ ಅವಳನ್ನ ಎಳೆದ್ ಬಿಸಾಕಿ ಶಾಂತಿ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾರೆ. ಅದನ್ನ ನೋಡಿ ರೋಹಿಣಿ ತುಂಬಾನೇ ಭಯ ಪಟ್ಕೊಂತಾಳೆ. ಏನೇ ಅನ್ಕೊಂಡಿದ್ಯಾ ನೀನ್ ನನ್ನ ಯಾರನ್ನ ಕೇಳಿ ಹೆಸರು ಬದಲಾಯಿಸ್ತೆ ನೀನು? ನೀವ್ ಹೇಳಿದ್ದನ್ನೆಲ್ಲ ಒಪ್ಕೊಂತೀನಿ ಅಂದ್ರೆ ನೀನ್ ಮಾಡಿದ್ದನ್ನೆಲ್ಲ ಸಹಿಸ್ಕೊಂತೀನಿ ಅಂತಲ್ಲ. ಯಾರನ್ನ ಕೇಳಿ ಹೆಸರು ಬದಲಾಯಿಸ್ತೆ ಹೇಳು ಅಂತ ಶಾಂತಿ ಹೇಳ್ತಾರೆ. ಅತ್ತೆ ಅದು ಲಾಭ ಬರುತ್ತೆ ಅಂತ ಅಂತ ರೋಹಿಣಿ ಹೇಳ್ತಾ ಇರ್ತಾಳೆ. ಏಯ್ ಸಾಕು ಮುಚ್ಚೆ ಅಂತೇಳಿ ರೋಹಿಣಿಯಾಗ ಹೊಡೆಯಕ್ ಹೋಗ್ತಾರೆ. ಇದು ಲಾಭದ ಪ್ರಶ್ನೆ ಅಲ್ಲ ಕಣೆ, ಮರ್ಯಾದೆ ಪ್ರಶ್ನೆ. ಏನೇಳು? ಮರ್ಯಾದೆ ಪ್ರಶ್ನೆ. ನೋಡ್ದ್ಯಾ ಸೂರ್ಯನ ನನ್ನನ್ನ ಹೇಗ್ ಅಣಕಿಸ್ತಾ ಅಂತ? ಈಗ ನನ್ನ ಹೆಸರಲ್ಲಿರೋದು ಆ ಫುಟ್ಪಾತ್ ಅಲ್ಲಿ ಇದೆಯಲ್ಲ ಅದು ಮಾತ್ರನೇ. ಇಷ್ಟಕ್ಕೂ ಹೆಸರು ಬದಲಾಯಿಸ್ಬೇಕಾದ್ರೆ ಯಾಕ್ ನೀನ್ ನನ್ಗೆ ಹೇಳಲಿಲ್ಲ ಅಂತ ಶಾಂತಿ ಹೇಳ್ತಾರೆ. ಅದು ಅತ್ತೆ ಫ್ರಾಂಚೈಸಿ ಆದ್ರೆ ಅಂತ ರೋಹಿಣಿ ಹೇಳ್ತಾಳೆ. ಫ್ರಾಂಚೈಸಿನೋ ಫ್ರೆಂಚ್ ಫ್ರೈಸೋ ಅದೆಲ್ಲ ನನಗ್ ಗೊತ್ತಿಲ್ಲ. ಮನೆ ಮನೆಗೆ ಹೋಗಿ ಮಸಾಜ್ ಮಾಡ್ಕೊಂಡಿದ್ದವಳ್ ತಾನೆ ನೀನು. ನಿನ್ಗೆ ಕೈ ತುಂಬಾ ಹಣ ಕೊಟ್ಟು ಪಾರ್ಲರ್ ಓಪನ್ ಮಾಡ್ಸಿದ್ ಯಾರೇ ಯಾರು ಅಂತ ಬೊಗಳು ಅಂತ ಶಾಂತಿ ಕೇಳ್ತಾರೆ. ನೀವೇ ಅತ್ತೆ ನೀವೇ ಅಂತ ರೋಹಿಣಿ ಹೇಳ್ತಾಳೆ. ನಾನ್ ತಾನೇ ನನ್ನನ್ನ ಕೇಳ್ದೆ ಹೆಸರನ್ನ ಹೇಗೆ ಬದಲಾಯಿಸ್ತೆ? ಬೊಗ್ಳೆ ಮಂಕಾಳಿ ಊರ್ಸಿಂಗಿ ಇವಳು, ನಾನ್ ಏನ್ ಹೇಳಿದ್ರು ಕೇಳ್ಬಿಡ್ತಾಳೆ ಅಂತ ಅನ್ಕೊಂಡೇನೆ. ಏ ಗುಂಗ್ರಿ ಅಂತ ಶಾಂತಿ ಹೇಳ್ತಾರೆ. ಅತ್ತೆ ಗುಂಗ್ರಿ ಗಿಂಗ್ರಿ ಅಂತೆಲ್ಲ ಕರಿಬೇಡಿ ಅತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಅಂತೀನಿ ಕಣೆ, ನೀನು ಗುಂಗ್ರಿನೇ. ತಲೆಯಲ್ಲಿ ಎಷ್ಟು ಗುಂಗ್ರಿದೆಯೋ ಅಷ್ಟು ಐಡಿಯಾಗಳಿದೆ ನಿನ್ ತಲೆಯಲ್ಲಿ. ಮೊಸರು ತೋರ್ಸಿ ಕೆಸರು ಮೆತ್ಬಿಟ್ಟಿಯಲ್ಲೇ, ನಾಚಿಕೆಟ್ಟವಳೆ, ಏನ್ ಮಾಡ್ಲಿ ನಾನು ಅಂತ ಶಾಂತಿ ಹೇಳ್ತಿರ್ತಾರೆ. ಅತ್ತೆ ನೀವು ಕೊಟ್ಟಿರೋ ದುಡ್ಡನ್ನ ವಾಪಸ್ ಕೊಟ್ಟಿದ್ದೀನಲ್ವಾ, ಈಗ ಯಾಕ್ ನೀವು ನನ್ನನ್ನ ಬೈಯೋದು ಅಂತ ರೋಹಿಣಿ ಹೇಳ್ತಾಳೆ. ಬೈಯೋದಲ್ಲ, ನೀನು ನಾ ಇಟ್ಕೊಂಡ್ ಹೊಡಿತಾ ಇರ್ತೀನಿ. ನನ್ನ ಹತ್ರನೇ ಮಲೇಷ್ಯಾ ದುಡ್ಡು ಬುದ್ಧಿ ತೋರ್ಸಕ್ ಬರ್ತೀಯ ನೀನು? ದುಡ್ಡನ್ನ ನಾನ್ ನಿನ್ಗೆ ಹೇಗ್ ಕೊಟ್ಟೆ ಅಂತ ಗೊತ್ತಾ ನಿನ್ಗೆ? ಗೊತ್ತೇನೆ ಮಾಯಂಗಿಣಿ, ಮನೆ ಪತ್ರನ ಅಡ ಇಟ್ಟು ಬಡ್ಡಿ ದುಡ್ಡು ಕಳ್ತನ ಆಗಿ ಫೈನಾನ್ಸರ್ ನನ್ನನ್ನ ಕೂಡಾಕಿ ಹಾಳಾದವಳು ನನ್ನನ್ನ ನೋಡಿ ಒಂದ ಎರಡ ಅವಮಾನ ಆಗಿದ್ದು. ಮದ್ವೆ ಆಗಿ ಇಷ್ಟು ದಿವ್ಸ ಆದ್ರೂ ನಿಮ್ಮ ಅಪ್ಪ ಬಂದಿಲ್ಲ, ಒಂದ್ ಫೋನ್ ಕೂಡ ಮಾಡಿಲ್ಲ. ಇದೇ ಬೇರೆ ಯಾವ್ದಾದ್ರು ಅತ್ತೆ ಆಗಿದ್ದಿದ್ರೆ ಇಷ್ಟೊತ್ತಿಗೆ ನಿನ್ ಕುತ್ಕೆ ಹಿಡ್ದು ಹೊರಗಡೆ ಬಿಸಾಕಿರೋಳು. ನಾನ್ ಆಗಿದ್ಕೆ ಸಹಿಸ್ಕೊಂಡಿದೀನ್ ಕಣೆ, ಅದನ್ನೇ ನೀನು ಸಲ್ಗೆ ತಗೊಂಡು ನನ್ನನ್ನ ಬೇಕಾದಂಗ ಆಟ ಆಡಿಸ್ತಾ ಇದೀಯಾ? ನನ್ನ ಹತ್ರನೇ ನಾಟಕ ಮಾಡ್ತೀಯ ನೀನು? ಸಕ್ರ ಬೈಲ್ ಶಾಂತಿ ಬಗ್ಗೆ ನಿಂಗೆ ಇನ್ನ ಗೊತ್ತಿಲ್ಲ. ಕೈ ಹಿಡ್ದಿರೋ ಗಂಡನೇ ಬಿಟ್ಟಿಲ್ಲ, ಕೈ ಹಿಡ್ದು ನಡ್ಸಿರೋ ಮಗನೇ ಬಿಟ್ಟಿಲ್ಲ, ಇನ್ನು ಕೈ ಕೊಡೋರ್ನ ಬಿಡ್ತೀನಿ ಅಂತ ಅನ್ಕೊಂಡಿದ್ಯೇನೆ? ಲೇ ಗುಂಗ್ರಿ, ಮೊಟ್ಕಿ ಮೂಲೆ ಕೊಡ್ಸ್ಬಿಡ್ತೀನಿ ನಿನ್ನ. ಮಗಳ್ ತರ ನೋಡ್ಕೊಂಡಲ್ಲ ನೀನು, ಅದಕ್ಕೆ ನೀನ್ ಕೊಟ್ಟಿರೋ ಪ್ರತಿಫಲ ಏನೇ ಇದು? ಚಿತ್ರಾಂಗದೆ ನೀನು. ನಾನ್ ಕರ್ಕೊಂಡ್ ಬಂದಿರೋ ಸೊಸೆ, ನಾನ್ ಕರ್ಕೊಂಡ್ ಬಂದ್ ಸೊಸೆ ಅಂತ ನೀನು ನನ್ನ ಎತ್ತಿ ಮೇಲೆ ಕೂರ್ಸ್ಕೊಂಡ್ರೆ ನೀನ್ ಏನೇ ಮಾಡಿದ್ದು, ಏನ್ ಮಾಡಿದ್ ನೀನು ಅಂತ ಶಾಂತಿ ಹೇಳ್ತಾರೆ. ಸಾರಿ ಅತ್ತೆ, ಇನ್ನೊಂದ್ಸಲ ಈ ತರ ಮಾಡಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಸಾರಿನಾ? ಏನೇ ಸಾರಿ? ವಿಷಯ ಇದೊಂದೇನ ಮುಚ್ಚಿಟ್ಟಿರೋದು ಅಥವಾ ಇನ್ನ ಏನಾದ್ರೂ ಇದೆಯಾ? ಬೊಗ್ಳು ಬೊಗ್ಳು ಬೇರೆ ಏನಾದ್ರೂ ಮುಚ್ಚಿಟ್ಟಿದ್ಯಾ ಅಂತ ಹೇಳು ಅಂತ ಶಾಂತಿ ಕೇಳ್ತಾರೆ. ಇಲ್ಲ ಅತ್ತೆ, ಇದೊಂದೇನೆ ಅಂತ ರೋಹಿಣಿ ಹೇಳ್ತಾಳೆ. ಇದೇ ಕೊನೆ, ಇನ್ನೊಂದು ಸಲ ನೀನೇನಾದ್ರೂ ಸುಳ್ಳು ಹೇಳಿದ್ಯಾ, ಮೋಸ ಮಾಡಿದ್ಯಾ ಅಂತ ಗೊತ್ತಾಯ್ತೋ ಆಗಿದೆ ಕಣೆ ನಿಂಗೆ ಮಾರಿಯಬ್ಬ. ಒಂದು ವಿಷಯ ತಿಳ್ಕೊ, ಚುಚ್ಚೋ ಚಾಕುಗೆ ಬೇರಳೆ ಯಾವ್ದು ಕೊರಳೆ ಯಾವ್ದು ಅಂತ ಗೊತ್ತಾಗಲ್ಲ. ನನ್ಗೆ ಮೀನಾನ ಶ್ರುತಿನ ರೋಹಿಣಿನ ಅಂತ ಕೋಪ ಬಂದಾಗ ಗೊತ್ತಾಗಲ್ಲ ಕಣೆ, ಹೋಗ್ತಾ ಇರು ಇಲ್ಲಿಂದ ಅಂತ ಶಾಂತಿ ಹೇಳ್ತಾರೆ. ರೋಹಿಣಿ ಅಲ್ಲಿಂದ ಹೋಗ್ತಾ ಇರ್ತಾಳೆ. ಏಯ್ ಒಂದ್ ನಿಮಿಷ ನಿಂತ್ಕೋ, ನನ್ನ ಹೆಸರಲ್ಲಿ ಸಕ್ಕರೆನೂ ಇದೆ ಶಾಂತಿನೂ ಇದೆ, ಆದ್ರೆ ಗುಣದಲ್ಲಿ ಎರಡೂ ಇಲ್ಲ, ನೆನ್ಪಿಟ್ಕೋ ಇದನ್ನ ಅಂತ ಶಾಂತಿ ಹೇಳ್ತಾರೆ. ಅಯ್ಯೋ ದೇವ್ರೆ, ಇದಕ್ಕೆ ಇಷ್ಟೊಂದ್ ಬೈದ್ರು, ಇನ್ನು ನನ್ ಬಗ್ಗೆ ಆ ಸತ್ಯಗಳೆಲ್ಲ ಗೊತ್ತಾಗ್ಬಿಟ್ರೆ ಅಂತೇಳಿ ಭಯ ಪಟ್ಕೊಂಡ್ ರೋಹಿಣಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಅಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.